ಫೆ. 2ರಂದು ನಡೆಯಲಿರುವ ಚನ್ನಮ್ಮಾಜಿಯವರ ಐಕ್ಯ ಜ್ಯೋತಿ ಯಾತ್ರೆ ಕುರಿತು ಪೂರ್ವಭಾವಿ ಸಭೆಯನ್ನ ಬೈಲಹೊಂಗಲ ಪಟ್ಟಣದಲ್ಲಿ ನಡೆಸಲಾಯಿತು. ಬೈಲಹೊಂಗಲ ಪಟ್ಟಣದ ಗಣಾಚಾರಿ ಕಾಲೇಜು ಆವರಣದಲ್ಲಿ ನಡೆದ ಕೂಡಲ ಸಂಗಮ ಜಗದ್ಗುರು ಬಸವ ಜಯಮೃತ್ಯುಂಜಯ ಸ್ವಾಮೀಜಿಗಳ ಸಾನ್ನಿಧ್ಯ ಹಾಗೂ ಪಂಚಮಸಾಲಿ ಸಮಾಜದ ಅಧ್ಯಕ್ಷರಾದ ಶ್ರೀಶೈಲ್ ಬೋಳನ್ನವರ್, ಮಾಜಿ ಶಾಸಕರಾದ ಡಾಕ್ಟರ್ ವಿಶ್ವನಾಥ್ ಪಾಟೀಲ್ ನೇತೃತ್ವದಲ್ಲಿ ನಡೆದ ಪೂರ್ವಭಾವಿ ಸಭೆಯಲ್ಲಿ ಪಂಚಮಸಾಲಿ ಸಮಾಜದ ಮುಖಂಡರಾದ ಎಫ್ಎಸ್ ಸಿದ್ದನಗೌಡರ್, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯೆ ಶ್ರೀಮತಿ ರೋಹಿಣಿ ಬಾಬಾ ಸಾಹೇಬ್ ಪಾಟೀಲ್, ಹಿರಿಯ ಪತ್ರಕರ್ತರಾದ ಮಹಾಂತೇಶ್ ತುರಮರಿ, ಜೆಡಿಎಸ್ ಜಿಲ್ಲಾಧ್ಯಕ್ಷರಾದ ಶಂಕರ ಮಾಡಲಗಿ ಸೇರಿದಂತೆ ಪಂಚಮಸಾಲಿ ಸಮಾಜದ ಮುಖಂಡರು ಪೂರ್ವಭಾವಿ ಸಭೆಯಲ್ಲಿ ತಮ್ಮ ಸಲಹೆ ಸೂಚನೆಗಳನ್ನು ನೀಡಿದರು.
ಅದಾದ ನಂತರ ಕರ್ಮಭೂಮಿ ಅವಳ ಕಾರ್ಯವನ್ನು ಮಾಡಿರ್ತಕ್ಕಂಥ ಸ್ಥಾನವನ್ನು ಹೊಂದಿರತಕ್ಕಂಥ ಕಿತ್ತೂರಿಗೆ ಕೋಟೆ ಒಳಗಡೆ ತೆಗೆದುಕೊಂಡು ಕೋಟೆಯ ಜಗಲಿಯ ಮೇಲ್ಗಡೆ ಏನು ಆ ಮಹಾತಾಯಿ ಒಂದು ಲಿಂಗ ಪೂಜೆಯನ್ನ ಮಾಡ್ತಕ್ಕಂಥ ಸ್ಥಳ ಇದೆಯೋ ಅಲ್ಲಿ ಆ ಜ್ಯೋತಿ ಪೂಜೆಯನ್ನ ಮಾಡ್ತಾ ಅಲ್ಲಿಂದ ಅವಳ ಬಲಗೈ ಬಂಟಾಗಿರ್ತಕ್ಕಂಥ ಸಂಗೊಳ್ಳಿ ರಾಯಣ್ಣನ ಜನ್ಮಸ್ಥಾನ ಸಂಗೊಳ್ಳಿಗೆ ಮತ್ತು ಅವಳ ಅಂಗರಕ್ಷಕವಾಗಿರ್ತಕ್ಕಂತಹ ಶ್ರೀ ಅಮಟೂರು ಬಾಳಪ್ಪನವರ ಸ್ಥಾನಕ್ಕೆ ತೆಗೆದುಕೊಂಡು ನಂತರ ಬೈಲಹೊಂಗಲ ಸಮಾಧಿಗೆ ತಂದು ತಲುಪಿಸ್ತಕ್ಕಂಥ ಕೆಲಸವನ್ನು.
ಒಳ್ಳೆಯ ವಿಚಾರ ಮಾಡ್ಕೊಂಡು ಬಂದಿದ್ದು ನಮಗೆಲ್ಲ ಗೊತ್ತಿದೆ. ಸರ್ಕಾರದವರು ನಾ ಶಾಸಕ ಇದ್ದಾಗ DC ಅವ್ರಿಗೆ ಹೇಳಿದ್ರೆ ಕೆಲವು ಸರ್ಕಾರ ಕಿತ್ತೂರು ಉತ್ಸವದ ಒಂದಷ್ಟು ಫಂಡ್ ಇಲ್ಲಿ ಹಾಕಿ ಅದನ್ನ ಮಾಡ್ಕೊಂತ ಬಂದಿದ್ದೀವಿ. ಈಗ ಅದು ಸ್ವಲ್ಪ ದಿವಸ ಮತ್ತೆ ಅದು ಮಾಡ್ಬೇಕು ಅನ್ನುವಂತ ವಿಚಾರ ಈಗ ಇಲ್ಲಿ ನಾವೆಲ್ಲರೂ ಹೋಗಿ DC ಮನವಿ ಕೊಟ್ಟು ಬಂದಿದ್ದೀವಿ. ಅದಕ್ಕೆ ನೋಡೋಣ ಅಂತ ಯಾವ ರೀತಿ DC ಅವ್ರು ಸ್ಪಂದನೆ ಮಾಡ್ತಾರೆ. ಅದಕ್ಕೆ ಅದ್ರೊಳಗೆ ಏನೈತಿ, ಇದು ಸಾರ್ವಜನಿಕ ಒಂದು ಕಾರ್ಯಕ್ರಮ ಇರೋದ್ರಿಂದ ಸರ್ಕಾರದವ್ರು ಹೆಚ್ಚು ಅದ್ರೊಳಗೆ ಮುತುವರ್ಜಿ ತಗೋಬೇಕಾಗ್ತದೆ. ಅದಕ್ಕೆ ಇದೆಲ್ಲ ಇದಕ್ಕೇನಾಗ್ತೈತಿ, ಸಾಕಷ್ಟು ಖರ್ಚುಗಳು ಬರ್ತಿರ್ತಾವ. ಎಲ್ಲ ನಾವೆಲ್ಲ ಸಮಾಜದೆಲ್ಲ ಬೇರೆ ಬೇರೆ ಸಮಾಜ ಎಲ್ಲರೂ ಇದ್ರೊಳಗೆ ಕೂಡಿ ಹೇಳಿದ್ರಲ್ಲ, ಈಗ ಬೈಲಹೊಂಗಲ ನಾಡಿನ ಎಲ್ಲ ಸಮಾಜ ಜನರು ಇದ್ರೊಳಗೆ ಭಾಗವಹಿಸ್ತಾರೆ ಅಂತ ಹೇಳಿದಾರೆ ಅಂತ ಹೇಳಿದ್ರು. ಈಗಾಗಲೇ ಎಲ್ಲರೂ ಕೂಡಿದ್ರೆ ಮಾಡೋದ್ರಿಂದ ಏನಾಗ್ತೈತೆ ಅಂದ್ರೆ ಇದು, ಯಾಕಂದ್ರೆ ಈಗ ಏನು ನಾವೇನು ಹೇಳ್ತೇವೆ ಅಂತಂದ್ರೆ ನಮ್ಮ ಸಮಾಜದೊಳಗೆ ಪರಿಸ್ಥಿತಿ ಹೆಂಗೈತಂದ್ರೆ ನಾವು ಒಬ್ಬೊಬ್ಬರನ್ನ ಮಹಾಪುರುಷರನ್ನ ಒಂದೊಂದು ಜಾತಿಗೆ ಸಂಬಂಧಪಟ್ಟಂಗೆ ಮಾಡಿಬಿಟ್ಟು ಹಂಗ ಆಗೋದ ಆಗ್ಬಾರ್ದು ಇದು ಯಾವಾಗಲೂ. ಈಗ ನೋಡಿ, ಸಂಗೊಳ್ಳಿ ರಾಯಣ್ಣ ಅಂದ ಕೂಡಲೇ ಕುರುಬರು ಅಂತೀವಿ, ಚೆನ್ನಮ್ಮ ಅಂದ ಕೂಡಲೇ ಪಂಚಮಸಾಲಿ, ಹಿಂಗೆಲ್ಲ ಹಿಂಗ ಆದವ್ರು ಯಾಕೆ ಸಮಾಜಕ್ಕೆ ಸೀಮಿತ ಆತಂತಂದ್ರೆ ಅದಕ್ಕೆ ಮಹತ್ವ ಉಳಿದಿಲ್ಲ. ಅದಕ್ಕೆ ಇದು ಏನಾಗ್ತೈತಿ, ಸಮಾಜದೊಳಗೆ ಒಂದು ಒಳ್ಳೆ ಅಂದ್ರೆ ಎಲ್ಲರಿಗೂ ಒಂದು ಮಾರ್ಗದರ್ಶನ ಮಾಡಿದಂಥ ವ್ಯಕ್ತಿಗಳು ಇವರು. ಯಾವುದೋ ಸಮಾಜಕ್ಕೆ ಸೀಮಿತ ಇರಬಾರ್ದು, ಇಡೀ ಸಮುದಾಯಕ್ಕೆ, ಇಡೀ ಮಾನವ ಕುಲಕ್ಕಿನ ಒಂದು ಅವ್ರ ಆದರ್ಶವಂತ ವ್ಯಕ್ತಿಗಳು ಇವ್ರದ್ದ ಎಲ್ಲರೂ ಕೂಡ್ಕೊಂಡು ಮಾಡೋದ್ರಿಂದ ಏನಾಗ್ತೈತಿ, ಅವರ ವಿಚಾರಧಾರೆಗಳನ್ನ ನಮ್ಮ ಯುವಕರು ಜೀವನದೊಳಗೆ ಪಾಲಿಸಿರಂತಂದ್ರ ಒಂದು ಒಳ್ಳೆಯ ಸಮಾಜ ನಿರ್ಮಾಣ ಆಗ್ತೈತೆ ಅನ್ನೋ ಉದ್ದೇಶ ಇರ್ತದೆ. ನಾವೆಲ್ಲರೂ ಒಗ್ಗಟ್ಟಿನಿಂದ ಈ ಕಾರ್ಯಕ್ರಮ ಮಾಡೋಣ ಅಂತ ಅದಕ್ಕೆ ತಾವೆಲ್ಲರೂ ಸಹಕಾರ ಕೊಡ್ರಿ.
ಇವತ್ತು ಮೊನ್ನೆ ತಾನೇ ಸಂಗೊಳ್ಳಿ ರಾಯಣ್ಣನ ಒಂದು ಸ್ಮರಣೋತ್ಸವ ದಿವಸ ಸಹಿತ ಎಲ್ಲರೂ ಕುಡ್ಕೊಂಡು ಒಂದು ಬಹಳ ಒಂದು ಅರ್ಥಪೂರ್ಣವಾಗಿ ನಾವೆಲ್ಲ ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ರೆ ಅದ್ರಲ್ಲಿ ನಾವು ಪಾಲುದಾರರಾಗಿದ್ವಿ ಅನ್ನೋದಕ್ಕೆ ಬಹಳ ಹೆಮ್ಮೆ ಅನಿಸ್ತೈತೆ. ಅದಕ್ಕಾಗಿ ಇಂಥವ್ರೆ ಮಹಾತ್ಮದ ಅವ್ರನ್ನೆಲ್ಲ ನಾವು ಮಹಾತ್ಮರ ಒಂದು ಸ್ಥಾನದಲ್ಲಿ ಸೇರಿಸ್ಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ಅಂತ ಒಂದು ದೊಡ್ಡ ಮಹಾತ್ಮರ ಒಂದು ಹೆಸರುಗಳ ಅಜರಾಮರ ಆಗಿ ಉಳಿಬೇಕಂದ್ರೆ ಇವತ್ತು ವಿಜಯೋತ್ಸವ ಆಗಿರ್ಬೋದು, ಸ್ಮರಣೋತ್ಸವ ಆಗಿರ್ಬೋದು, ಬಹಳ ಒಂದು ನಮ್ಮ ಒಂದು ಆತ್ಮ ಗೌರವದಿಂದ ಆಚರಣೆ ಮಾಡಿದ್ರೆ ಅದಕ್ಕೊಂದು ಏನೋ ಒಂದು ಅವ್ರಿಗೇನಪ್ಪಾ ಅಂದ್ರೆ ಗೌರವವನ್ನು ಸಮರ್ಪಣೆ ಮಾಡ್ದಂಗೆ ಆಗ್ತೈತೆ. ಅದಕ್ಕಾಗಿ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ, ಯಾರು ಏನು ಇದು ಮಾಡಂಗಿಲ್ಲ. ಇವತ್ತೇನಪ್ಪಾ ಅಂದ್ರೆ ಅವರಿವರಂತೆ ಒಂದು ಜಾತಿ ಭೇದವನ್ನು ಬಿಟ್ಟು ಇವತ್ತು ನಿಜವಾಗ್ಲೂ ಬಹಳ ಖುಷಿ ಅನಿಸುತ್ತೆ. ಯಾಕಂದ್ರೆ 200ನೇ ವರ್ಷದ ವಿಜಯೋತ್ಸವ ಬೈಲಹೊಂಗಲ ಆಗಿರ್ಬೋದು, ಕಿತ್ತೂರಿನಲ್ಲಿ ಆಚರಿಸಿದಾಗ ಬೇರೆ ಬೇರೆ ಜಿಲ್ಲೆಗಳಿಂದ ಫೋನ್ ಬಂದು ಬಹಳ ಚಂದ ಅದ್ದೂರಿಯಾಗಿ ಆಚರಣೆ ಮಾಡಿದ್ರು. ಪ್ರತಿಯೊಂದು ರಾಜ್ಯದಲ್ಲಿ ಸಹಿತ ಮಾತಾಡಕತ್ರ ಇಲ್ಲ, ಬೈಲಹೊಂಗಲ್ನಾಗ ಆಗಿರ್ಬೋದು, ಕಿತ್ತೂರಿನಲ್ಲಿ ಆಗಿರ್ಬೋದು, ಬಹಳ ಒಂದ್ ಚಂದಾಗಿ ಅದ್ದೂರಿ ವಿಜಯೋತ್ಸವ ಮಾಡಿದ್ರು ಅಂತಂದ್ರೆ ಈ ಕಿತ್ತೂರು ಉತ್ಸವ, ಕಿತ್ತೂರು ಮತ್ತು ಮೈಸೂರು ಉತ್ಸವ ಸೇಮ್ ಆಗಿದ್ದು ಈ ಸರಿ. ಅಂದ್ರೆ ಆ ತರನಾಗಿ ಒಂದು ಆತ್ಮಾಭಿಮಾನದಿಂದ ನಾವೆಲ್ಲ ಆಚರಣೆ ಮಾಡಿದ್ರೆ ಅದಕ್ಕೆ ಯಾರು ಬೇರೆ ಕಾರಣ ಇಲ್ಲ, ತಮ್ಮೆಲ್ಲರ ಅಭಿಮಾನ ಅಂತ ನಾನು ಇವತ್ತು ಹೇಳಕ್ ಬಯಸ್ತೀನಿ. ಈ ಒಂದು
ನಮ್ಮ ಸಮಾಜದ ಜಾಗೃತಿಗಾಗಿ ಇವತ್ತು ವೀರರಾಣಿ ಕಿತ್ತೂರು ಚೆನ್ನಮ್ಮಾಜಿ ನಮ್ಮ ಸಮಾಜದ ಒಬ್ಬ ವೀರ ಮಹಿಳೆಯಾಗಿ ಮಾಡಿದರು. ಇವತ್ತು ಏನಾದರೂ ನಮ್ಮ ಬೈಲಹೊಂಗಲದಲ್ಲಿ ಅಷ್ಟೇ ಅಲ್ಲ, ಎಲ್ಲೆಡೆ ಚೆನ್ನಮ್ಮಾಜಿಯವರ ಒಂದು ಮುಂದಿಟ್ಟುಕೊಂಡು ನಮ್ಮ ಸಮಾಜದ ಜಾಗೃತಿಯನ್ನು ಇವತ್ತು ಹುಟ್ಟು ಹಾಕಿ ಇವತ್ತು ಆಲದ ಮರದಂತೆ ಬೆಳೆಸಿದಂಥ ನಮ್ಮ ಅಜ್ಜನವರು. ಇವತ್ತು ಅಜ್ಜನವರು ಇದನ್ನು ಮನಸ್ಸು ಮಾಡಲಿಲ್ಲ ಅಂದ್ರೆ ಚೆನ್ನಮ್ಮಾಜಿ ನಾವು ಎಲ್ಲೂ ಮರ್ತ ಬಿಡ್ತಿದ್ವಿ ನಾವು. ಇವತ್ತು ಈ ಚೆನ್ನಮ್ಮನ ಸಮಾಧಿ ನೋಡಕ್ಕೆ ಹೋದ್ರೆ ಇವತ್ತು ಪ್ರವಾಸಿ ತಾಣ ಆಗುವಂಥ ಒಂದು ಕಾರ್ಯ ಭಾಳ ಒಳ್ಳೆಯ ರೀತಿಯಿಂದ ನಡೆದಿದೆ. ಇದಕ್ಕೆಲ್ಲ ಕಾರಣೀಕರ್ತರು ನಮ್ಮ ಅಜ್ಜನವರು. ಅಜ್ಜನವರ ಒಂದು ಹಿಂದೆ ಅವರ ಆಶೀರ್ವಾದ ಬಲದಿಂದ ಅಜ್ಜನವರನ್ನ ನಾವು ಬಲಪಡಿಸಿದ್ರೆ ನಮ್ಮ ಸಮಾಜದ, ಅಂದ್ರೆ ನಮ್ಮ ಸಮಾಜ ಅಂದ್ರೆ ಎಲ್ಲ ಸಮಾಜವನ್ನು ಒಳಗೊಂಡು, ಈಗಾಗಲೇ ಹೇಳಿದ್ರಲ್ಲ, ಎಲ್ಲ ಸಮಾಜಗಳನ್ನು ಒಳಗೊಂಡು ಚೆನ್ನಮ್ಮಾಜಿಯವರ ಒಂದು ಕಾರ್ಯಕ್ರಮಗಳನ್ನು ಮಾಡುವುದರ ಮುಖಾಂತರ ಈಗಾಗಲೇ ಹಿಂದೆ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಈ ಗಣಪತಿ ಹಬ್ಬ ಮಾಡುವಾಗ ಸ್ವಾತಂತ್ರ್ಯಕ್ಕಾಗಿ ಹೋರಾಡುವಾಗ ಬ್ರಿಟಿಷರು ಭಾಳ ಕಾಡ್ತಿದ್ರು, ಯಾರೂ ಕೂಡಿಸ್ಕೊಡ್ತಿರ್ಕಿಲ್ಲ. ಅಂಥ ಟೈಮ್ದೊಳಗೆ ಕೂಟಿ ಕೂಟ್ಕೊಂಡು ಗಣಪತಿ ಹಬ್ಬ ಗಣಪತಿ ಇಟ್ಟ ಗಣಪತಿ ಹಬ್ಬ ಮಾಡೋಣ ಅಂತ ಹೇಳಿ ಏನು ಮಾಡ್ತಿದ್ರು, ಗಣಪತಿ ಇಟ್ಟಿದ್ರು. ಆ ಟೈಮ್ದೊಳಗೆ ಸ್ವಾತಂತ್ರ್ಯ ಹೆಂಗೆ ಪಡೀನು, ಹೆಂಗೆ ಹೋರಾಟ ಮಾಡೋಣ ಅಂತ ಅನ್ನುವಂಥ ವೇದಿಕೆಯನ್ನು ಸರ್ದಾರ್ ವಲ್ಲಭಭಾಯಿ ಪಟೇಲ್ ಅವರು ಅಲ್ಲಿ ಹಾಕಿಕೊಟ್ಟಿದ್ದಾರೆ. ಅದೇ ಒಂದು ರೀತಿಯಾಗಿ ಇವತ್ತು ಅಜ್ಜನವರು ಪ್ರತಿಯೊಂದು ಕಾರ್ಯಕ್ರಮಗಳನ್ನು ವಿಶಿಷ್ಟವಾಗಿ ಮಾಡುವುದರ ಮುಖಾಂತರ ನಮ್ಮ ಸಮಾಜವನ್ನು ಜಾಗೃತಿಯನ್ನು ಗೊಳಿಸಕತ್ತಾರೆ. ಅದಕ್ಕೆ ನಾವು ನೀವೆಲ್ಲ ಈ ಪ್ರತಿ ವರ್ಷ ಹೆಚ್ಚೆಚ್ಚು ಹೆಚ್ಚೆಚ್ಚು ನಾವು ಜನರನ್ನು ಕೂಡಿಸಿ ಇಂಥ ಕಾರ್ಯಕ್ರಮವನ್ನು ಮಾಡಿದರೆ ಇದು ನಾಡಷ್ಟೇ ಅಲ್ಲ, ರಾಷ್ಟ್ರ ಮಟ್ಟದಲ್ಲಿ ಜಾಗೃತಿ ಆಗಲಿ ಅನ್ನುವಂಥ ಒಂದು ಆಸೆ ಅಜ್ಜನವ್ರದ್ದಿರೋದ್ರಿಂದ ಯಾರು ಇಲ್ಲೆಲ್ಲ ಬಂದವರು ಸುಮಾರು ಒಬ್ಬೊಬ್ರು ಹತ್ತತ್ತು ಮಂದಿನ ಕರ್ಕೊಂಬಂದ್ರೆ ಆ ಹತ್ತತ್ತು ಮಂದಿಗೆ ನೀವು ಅಲ್ಲಿ ಕರ್ಕೊಂಬರ್ರಿ ಅಂತ ಹೇಳಿದ್ರೆ ಹೆಚ್ಚಿನ ಜನಸಂಖ್ಯೆ ಕೊಡ್ತೈತಿ. ಅದಕ್ಕೆ ಈ ಕಾರ್ಯಕ್ರಮವನ್ನು ಎಲ್ಲರೂ ಯಶಸ್ವಿಗೊಳಿಸೋಣ ಅಂತ ಹೇಳಿ ಮುಂದಿನ ಒಂದು ನಿರ್ಧಾರಗಳನ್ನು ಅಜ್ಜನವರು ಏನು ಹೇಳ್ತಾರೆ ಅದರ ಪ್ರಕಾರ ನಾವು ನೀವೆಲ್ಲ ನಡೆಯೋಣ ಅಂತ ಹೇಳಿ ನಾನು ಎರಡು ಮಾತು.
ಅಜ್ಜಾರು ಏನು ನಿರ್ಧಾರ ತಗೋತಾರೆ ಅದಕ್ಕೆ ನಾವೆಲ್ಲ ಬದ್ಧರಾಗಿರೋಣ ಅಂತೇಳಿ ಈ ವೇದಿಕೆ ಮೇಲೆ ಮಾತನಾಡೋಕೆ ಅವಕಾಶ ಮಾಡಿಕೊಟ್ಟಂಥ ಸರ್ವರಿಗೆ ಶರಣೆಂದು ನಾನು ಮಾತು.
ವೇದಿಕೆ ಮೇಲೆ ಕುಂತಾರ ಬಂದಂತ.
ಗಾಡಿಯಿಂದ ನಮ್ಮ ಗಾಡಿ ಅಡ್ಜಸ್ಟ್ ಆಗಿ ಬಂದವರಷ್ಟು ಹೆಸರು ಬಂದ್ಕೊಂಡು ಇವರಷ್ಟು ಮಹತ್ವವಾಗಿ ಇಲ್ಲಿಂದ ಬಿಡಬೇಕಂತ ಈಗ.
ಇನ್ನು ಕ್ರಾಂತಿನಾಡು ವಾಹಿನಿ ಜೊತೆಯಲ್ಲಿ ಜಗದ್ಗುರುಗಳಾದ ಬಸವ ಜಯ ಮೃತ್ಯುಂಜಯ ಸ್ವಾಮೀಜಿ ಮಾತನಾಡಿ, ಚೆನ್ನಮ್ಮಾಜಿಯವರ ಜನ್ಮಸ್ಥಳದಿಂದ ಐಕ್ಯ ಜ್ಯೋತಿಯನ್ನ ಕರೆತಂದು ಬೈಲಹೊಂಗಲದಲ್ಲಿನ ಐಕ್ಯ ಸ್ಥಳಕ್ಕೆ ಸಮರ್ಪಿಸುವ ಪುಣ್ಯ ಕಾರ್ಯದಲ್ಲಿ ನಾಡಿನ ಜನತೆ ಭಾಗಿಯಾಗುವಂತೆ ಕರೆ ನೀಡಿದರು.
ರಾಷ್ಟ್ರಮಾತೆ ಕಿತ್ತೂರಾಣಿ ಚೆನ್ನಮ್ಮನವರ 190ರ ಲಿಂಗೈಕ್ಯ ಸ್ಮರಣೋತ್ಸವವನ್ನು ಪ್ರತಿ ವರ್ಷ ನಮ್ಮ ಲಿಂಗಾಯತ ಪಂಚಮಸಾಲಿ ಸಮಾಜ ತಾಲೂಕು ಘಟಕ ಬೈಲಹೊಂಗಲ ಹಾಗೂ ಚೆನ್ನಮ್ಮನ ಸ್ಮರಣ ಸಮಿತಿಯ ಜಂಟಿ ಆಶ್ರಯದಲ್ಲಿ ಕಳೆದ 16 ವರ್ಷಗಳಿಂದ ನಾವೆಲ್ಲ ಸಾರ್ವಜನಿಕರು ಆಚರಣೆ ಮಾಡ್ತಾಯಿದ್ವಿ. ಈ ಸಾರಿ ಎಲ್ಲ ಸಮುದಾಯದನ್ನು ಕಟ್ಟಿಕೊಂಡು ಇನ್ನಷ್ಟು ಅರ್ಥಪೂರ್ಣ ಆಚರಣೆ ಮಾಡಬೇಕು ಅಂತೇಳಿ ಇವತ್ತು ಬೈಲಹೊಂಗಲ ನಡೆದಂತಹ ಪಂಚಮಸಾಲಿ ಸಮುದಾಯ ಮತ್ತು ಉಳಿದ ಎಲ್ಲ ಸಮುದಾಯದವರ ಪೂರ್ವ ಸಭೆಯಲ್ಲಿ ನಾವೆಲ್ಲರೂ ಅದ್ದೂರಿಗೆ ಆಚರಣೆ ಮಾಡಲಿಕ್ಕೆ ನಿರ್ಣಯಗಳನ್ನು ಕೈಗೊಳ್ಳಲಾಗಿದೆ. 2ನೇ ತಾರೀಕು ಫೆಬ್ರವರಿ ತಿಂಗಳು ಬೆಳಗ್ಗೆ 8 ಗಂಟೆಗೆ ಚೆನ್ನಮ್ಮನ ಜನ್ಮಸ್ಥಳ ಕಾಕತಿಯಿಂದ ಚೆನ್ನಮ್ಮನ ಐಕ್ಯ ಯಾತ್ರೆಯನ್ನು ತೆಗೆದುಕೊಂಡು ಅಲ್ಲಿಂದ ಬೆಳಗಾವಿಯ ಚೆನ್ನಮ್ಮ ಸರ್ಕಲ್ಲು, ಚೆನ್ನಮ್ಮನ ಕಿತ್ತೂರಿನ ಕಿತ್ತೂರು, ರಾಯಣ್ಣನ ಸಂಗೊಳ್ಳಿ ಮತ್ತು ಬಾಳಪ್ಪನ ಅಮಟೂರು ಮಾರ್ಗವಾಗಿ ಸಂಜೆ 4 ಗಂಟೆಗೆ ಈ ಒಂದು ಬೈಲಹೊಂಗಲದ ಚೆನ್ನಮ್ಮ ವೃತ್ತದಿಂದ ಭವ್ಯವಾಗಿರ್ತಕ್ಕಂಥ ಮೆರವಣಿಗೆ ಮೂಲಕವಾಗಿ ಚೆನ್ನಮ್ಮನ ಐಕ್ಯ ಮಂಟಪಕ್ಕೆ ಆ ಜ್ಯೋತಿ ಬರ್ತದೆ. ಸಂಜೆ 4 ಗಂಟೆಗೆ ಅಲ್ಲಿ ಅದ್ದೂರಿಯಾಗಿರ್ತಕ್ಕಂಥ ಸ್ಮರಣೋತ್ಸವ ಸಮಾರಂಭವನ್ನು ಮಾಡಲಾಗ್ತದೆ. ಹಾಗಾಗಿ ಈ ಒಂದು ಸ್ಮರಣೋತ್ಸವಕ್ಕೆ ಇಡೀ ನಮ್ಮ ಕಿತ್ತೂರು ನಾಡಿನ ಎಲ್ಲ ಜನತೆ ಬಂದು ಭಾಗವಹಿಸಬೇಕು ಅಂತೇಳಿ ಈ ಮಾಧ್ಯಮಗೋಷ್ಠಿ ಮೂಲಕ ನಾನು ಮನವಿ ಮಾಡ್ಕೊಳ್ತೀನಿ. ಶರಣು ಶರಣಾರ್ಥಿ.
ಇದೇ ವೇಳೆ ಮಹೇಶ್ ಕೋಟ್ಗಿ ಅವರಿಂದ ಮುದ್ರಿತವಾದ 2025ರ ಬಸವೇಶ್ವರ ಕ್ಯಾಲೆಂಡರ್ ಬಿಡುಗಡೆಗೊಳಿಸಲಾಯಿತು ಮತ್ತು ವಿವಿಧ ಕ್ಷೇತ್ರದಲ್ಲಿ ನೂತನವಾಗಿ ಆಯ್ಕೆಯಾದ ಪಂಚಮಸಾಲಿ ಸಮಾಜದ ಮುಖಂಡರನ್ನ ಸನ್ಮಾನಿಸಿ ಗೌರವಿಸಲಾಯಿತು.